ಏರ್ಪೋರ್ಟ್ನಲ್ಲಿ ಇನ್ನು ಮುಂದೆ ಪ್ರಯಾಣಿಕರನ್ನ ಪಿಕಪ್ ಮಾಡಿಕೊಳ್ಳೋದಕ್ಕೆ ಹೋದ್ರೂ ಕೂಡ ದುಡ್ಡು ಕೊಡಬೇಕು. ಎಸ್, ಈ ವಿಚಾರವನ್ನ ಕೇಳಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಏರ್ಪೋರ್ಟ್ ಒಳಗೆ ಕಾರು ಎಂಟ್ರಿ ಕೊಟ್ರೆ ನೂರ ಐವತ್ತು ರೂಪಾಯಿ ಶುಲ್ಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ನಿಮಿಷಗಳ ಲೆಕ್ಕದಲ್ಲಿ. ಅಂದ್ರೆ ಮೊದಲ ಏಳು ನಿಮಿಷಕ್ಕೆ ನೂರ ಐವತ್ತು ರೂಪಾಯಿ ಕೊಡಬೇಕು, ನಂತರದ ಏಳು ನಿಮಿಷಕ್ಕೆ ಪ್ಲಸ್ ನೂರ ಐವತ್ತು ರೂಪಾಯಿ, ಅಂದ್ರೆ ಟೋಟಲ್ ಮುನ್ನೂರು ರೂಪಾಯಿಯನ್ನ ಕೊಡಬೇಕು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಹದಿನೈದು ನಿಮಿಷಕ್ಕೂ ಅಧಿಕ ಕಾಲ ನಿಮ್ಮ ವಾಹನ ಏನಾದ್ರೂ ಅಲ್ಲೇ ನಿಂತಿದ್ರೆ ಟೋಯಿಂಗ್ ಮೂಲಕ ವಾಹನವನ್ನ ಸಾಗಿಸ್ಕೊಂಡು ಹೋಗಲಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಅಂದ್ರೆ ಟೋಯಿಂಗ್ ಚಾರ್ಜ್ ಕೂಡ ವಾಹನ ಮಾಲೀಕರಿಂದಲೇ ವಸೂಲಿ ಮಾಡಿಕೊಳ್ಳಲಾಗುತ್ತೆ ಅನ್ನೋದರ ಕುರಿತಾಗಿ ಈಗ ಅಪ್ಡೇಟ್ ಸಿಕ್ಕಿದೆ. ಏರ್ಪೋರ್ಟ್ ಆಡಳಿತ ಮಂಡಳಿಯಿಂದ ಹಗಲು ದರೋಡೆ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಸದ್ಯ ಈಗ ಟ್ಯಾಕ್ಸಿ ಅಸೋಸಿಯೇಷನ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಅಂದ್ರೆ ಪ್ರಯಾಣಿಕರನ್ನ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಕಾರ್ ಏನಾದ್ರೂ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಟ್ರೆ ಜಸ್ಟ್ ಎಂಟ್ರಿ ಕೊಡೋದಕ್ಕೇನೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಆ ಕಾರ್ ಏನಾದ್ರೂ ಆ ಸ್ಥಳದಲ್ಲಿ ಏಳು ನಿಮಿಷಕ್ಕಿಂತ ಹೆಚ್ಚಿದ್ರೆ ಪ್ಲಸ್ ನೂರ ಐವತ್ತು ರೂಪಾಯಿ ಕೊಡಬೇಕಂತ, ಅಂದ್ರೆ ಟೋಟಲ್ ಮುನ್ನೂರು ರೂಪಾಯಿ ಕೊಡಬೇಕು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇದನ್ನ ಕೇಳಿದಂತಹ ಟ್ಯಾಕ್ಸಿ ಅಸೋಸಿಯೇಷನ್ ಇದೀಗ ಗಂಭೀರ ಆಕ್ರೋಶವನ್ನ ಹೊರಹಾಕಿದೆ. ವಿಮಾನ ನಿಲ್ದಾಣದ ಎರಡೂ ಟರ್ಮಿನಲ್ಗಳಲ್ಲೂ ಕೂಡ ಶುಲ್ಕ ವಸೂಲಿಗೆ ನಿರ್ಧರಿಸಲಾಗಿದೆ. ಇನ್ನು ನಿನ್ನೆಯಿಂದಲೇ ಈ ಶುಲ್ಕ ವಸೂಲಿ ಕೂಡ ಆರಂಭಗೊಂಡಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಸಿಕ್ಕಿದೆ. ಇನ್ನು ಕಾರ್ಗಳು ಬಂದ್ರೆ ನೂರ ಐವತ್ತು ರೂಪಾಯಿ, ಬಸ್ಗಳಿಗೆ ಆರ್ನೂರು ರೂಪಾಯಿ ಅಂತ ನಿಗದಿ ಮಾಡಲಾಗಿದೆಯಂತೆ. ಈ ಬಗ್ಗೆ ವಿಮಾನ ನಿಲ್ದಾಣದಲ್ಲಿ ಫಲಕ ಕೂಡ ಹಾಕಿದೆ ಆಡಳಿತ ಮಂಡಳಿ. ಅದರ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಸದ್ಯ ಏರ್ಪೋರ್ಟ್ ನಿರ್ಧಾರಕ್ಕೆ ಖಾಸಗಿ ವಾಹನ ಮಾಲೀಕರ ಅಸೋಸಿಯೇಷನ್ ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ವೆಂಕಟೇಶ್, ನಿಜಕ್ಕೂ ಕೂಡ ಇದು ಶಾಕಿಂಗ್ ವಿಚಾರ ಅಂತಾನೆ ಹೇಳಬಹುದು. ಜಸ್ಟ್ ಪ್ರಯಾಣಿಕರನ್ನ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಹೋದ್ರೇನೆ ಶುಲ್ಕ ಕಟ್ಟಬೇಕಾ? ಅದು ಕೂಡ ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಆರ್ನೂರು ರೂಪಾಯಿ, ಏನಿದು ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಆ ಮಧು, ಈಗಾಗಲೇ ಏನು ಏರ್ಪೋರ್ಟ್ ಪ್ರಾಧಿಕಾರದ ಆ ವಿಚಾರ ಸಂಬಂಧಪಟ್ಟಂಗೆ ಒಂದಷ್ಟು ಹಗಲು ದರೋಡೆ ಮಾಡ್ತಿರ್ತಕ್ಕಂತ ಅಂತ ವಿಚಾರ ಏನಿದೆ ಅದು ಆ, ಅಕ್ಷರ ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಆ, ಪ್ರತಿ ಏರ್ಪೋರ್ಟ್ ನಿಂದ ಬರೀ ಏಳು ನಿಮಿಷಕ್ಕೆ ನೂರು ರೂಪಾಯಿನ ನಿಗದಿಪಡಿಸಿ ಪಡಿಸಿದೀವಿ. ಜೊತೆಲಿ ಮತ್ತಷ್ಟು ಏಳು ನಿಮಿಷಕ್ಕೆ ಮತ್ತೆ ನೂರ ಐವತ್ತು ರೂಪಾಯಿ ನಿಗದಿಪಡಿಸಿದ್ವಿ. ಒಂದು ವೇಳೆ ಹದಿನೈದಕ್ಕೂ ಹದಿನೈದು ನಿಮಿಷಕ್ಕೂ ಮೇಲ್ಪಟ್ಟು ವಾಹನಗಳನ್ನ ಅಲ್ಲಿ ನಿಲ್ಲಿಸದೇ ಆದ ಪಕ್ಷದಲ್ಲಿ ಆ ಸುಮಾರು ಒಂದು ನೂರ ಐವತ್ತು ಏನು ಸಾರಿ ಆ ಟೋಲ್ನ ಏನು ಆ ಟೋಯಿಂಗ್ ಏನ್ ಮಾಡ್ತಾರೆ, ಆ ಟೋಯಿಂಗ್ ಸಂಬಂಧಪಟ್ಟಂತೆ ಅದನ್ನು ಕೂಡ ಮಾಲೀಕರೇ ನೇರವಾಗಿ ದಂಡ ಕಟ್ಟತಕ್ಕಂತ ಆ ಏನು ಆ ಮ್, ಪ್ರಾಧಿಕಾರ ಮಾಡಿದೆ. ಈ ಷರತ್ತುಗಳನ್ನ ಮಾಡಿ ಪ್ರಾಧಿಕಾರ ಏನು ಒಂದು ಆದೇಶವನ್ನು ಹೊರಡಿಸಿದೆ. ಆದೇಶದ ಪ್ರಕಾರ ಏನು ಅಲ್ಲಿರ್ತಕ್ಕಂಥ ವಾಹನ ಸವಾರಿಗೆ ಒಂದಷ್ಟು ಏನು ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಿರೋದ್ರಿಂದ ಆ ಅಸೋಸಿಯೇಷನ್ ಇದೆ, ಅಸೋಸಿಯೇಷನ್ ಎಲ್ಲ ಮಾತಾಡ್ಕೊಂಡು ಜೊತೆಲಿ ಇದನ್ನ ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ನಿಲ್ಸಿದ್ರೆ ನಂಗೆ ಸರಿ ಹೋಗುತ್ತೆ. ಒಂದು ವೇಳೆ ಇಲ್ಲೇ ಇಲ್ಲೇ ಹೋದ ಪಕ್ಷದಲ್ಲಿ ನಮ್ಗೆ ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡೋದ್ರ ಮುಖಾಂತರ ಒಂದಷ್ಟು ವಿಮಾನ ನಿಲ್ದಾಣಕ್ಕೆ ಒಂದಷ್ಟು ಏನು ಆ ಆ, ನಮ್ಮ ಚ- ಏನೋ ಅಸೋಸಿಯೇಷನ್ ಕಡೆಯಿಂದ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ತಿರೋದು ಅಂತೇಳಿ ಹೇಳ್ತಿರ್ತಕ್ಕಂಥದ್ದು Madhu.
Yes, thank you Venkatesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.